ನಮಸ್ಕಾರ ಗೆಳೆಯರೇ, ಈ ಚೀನಾ ಸತತವಾಗಿ ಭಾರತದೊಂದಿಗೆ ತಕರಾರು ತೆಗೆಯಲು ಪ್ರಯತ್ನಿಸುತ್ತಲೇ ಇರ್ತದೆ. ತನ್ನ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಗಡಿಯಲ್ಲಿ ನಿಯೋಜಿಸಿ ಭಾರತದ ವಿರುದ್ಧ ದೊಡ್ಡ ಸಂಚು ರೂಪಿಸುತ್ತಿದೆ. ಇನ್ನೊಂದೆಡೆ ಪಾಕಿಸ್ತಾನಕ್ಕೆ ಟರ್ಕಿಯಿಂದ ಅಪಾಯಕಾರಿ TBT ಡ್ರೋನ್ಗಳು ಸಿಕ್ಕಿವೆ. ಹಾಗೂ ಈಗ ಟರ್ಕಿ ತನ್ನ AMCA 3 drone ಅನ್ನ ಪಾಕಿಸ್ತಾನಕ್ಕೆ ಕೊಡುವುದಕ್ಕಾಗಿ ಮುಂದಾಗಿದೆ ಅನ್ನೋ ಸುದ್ದಿಗಳು ಕೂಡ ಬರ್ತಾ ಇದೆ. ಇದರ ಮೂಲಕ ಪಾಕಿಸ್ತಾನ ಈಗ ಭಾರತಕ್ಕೆ ತನ್ನ ಡ್ರೋನ್ ಶಕ್ತಿಯನ್ನು ಪ್ರದರ್ಶಿಸಲು ಹವಣಿಸುತ್ತಿದೆ. ಗೆಳೆಯರೇ, ಚೀನಾ ಮತ್ತು ಪಾಕಿಸ್ತಾನದ ಈ ತಯಾರಿ ನೋಡಿದ್ರೆ ಈ ಇಬ್ಬರು ಸೇರಿ ಗಡಿಯಲ್ಲಿ ಯಾವುದಾದರೂ ದೊಡ್ಡ ಅವಘಡವನ್ನ ಸೃಷ್ಟಿಸಬಹುದು ಅಂತ ಅನಿಸ್ತಾ ಇದೆ. ಈ ಚೀನಾ ಎಂತ ಮೋಸದ ದೇಶ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರುವಂತ ವಿಷಯ. ಆದ್ರೆ ಗೆಳೆಯರೇ, ಭಾರತವೇನು ಇಲ್ಲಿ ಕೈ ಕಟ್ಟಿ ಕುಳಿತಿಲ್ಲ. ಚೀನಾದ ಈ ಕುತಂತ್ರವನ್ನ ಭಾರತ ಬಹಳ ಹಿಂದೆ ಅರ್ಥ ಮಾಡಿಕೊಂಡಿದೆ. ಸೊ ಇದೇ ಕಾರಣಕ್ಕೆ ಇವತ್ತು ನಾವು ನಿಮ್ಗೆ DRDO ಮಾತ್ರವೇ ಹೊಂದಿರುವ ಭಾರತದ ಕೆಲವು ಗುಪ್ತ ಮತ್ತು ಭವಿಷ್ಯದ ಅಸ್ತ್ರಗಳ ಬಗ್ಗೆ ಹೇಳಲಿದ್ದೇವೆ. ಗೆಳೆಯರೇ, ಈ ಆಯುಧಗಳನ್ನು ಕಂಡು ಜಗತ್ತೇ ಬೆರಗಾಗಿದೆ ಮತ್ತು ಅಮೆರಿಕಾದಂತಹ ಸೂಪರ್ ಪವರ್ ದೇಶ ಕೂಡ ಭಾರತದ ತಾಕತ್ತನ್ನ ಒಪ್ಪಿಕೊಳ್ಳುವಂತಾಗಿದೆ. ಇವತ್ತಿಗೆ ನಾವು ಚೀನಾ ಮತ್ತು ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡಬಲ್ಲ ಭಾರತದ ಫ್ಯೂಚರಿಸ್ಟಿಕ್ ಫೈಟರ್ ಜೆಟ್ಸ್ ಮತ್ತು ಡ್ರೋನ್ಗಳ ಬಗ್ಗೆ ಮಾತನಾಡಲಿದ್ದೇವೆ. ಅದಕ್ಕಾಗಿ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಯಾಕಂದ್ರೆ ಇವತ್ತಿನ ಈ ಪಯಣ ನಿಮಗೆ ಭಾರತೀಯ ಸೇನೆಯ ಭವಿಷ್ಯದ ಶಕ್ತಿಯ ಪರಿಚಯವನ್ನ ಮಾಡಿಸಲಿದೆ. ಸೊ ಈ ವಿಡಿಯೋದಲ್ಲಿ ಮುಂದೆ ಹೋಗುವ ಮೊದಲು ಭಾರತ ತನ್ನ ರಕ್ಷಣಾ ವ್ಯವಸ್ಥೆಯನ್ನ ಇನ್ನಷ್ಟು ಬಲಪಡಿಸಬೇಕು ಮತ್ತು ದೇಶದ ರಕ್ಷಣೆಯಲ್ಲಿ ಯಾವುದೇ ರಾಜಿಯಾಗದಂತೆ ನೋಡಿಕೊಳ್ಳಲು DRDOಗೆ ಹೆಚ್ಚು ಬಜೆಟ್ ನೀಡಬೇಕು ಅಂತ ನೀವು ಕೂಡ ನಂಬುವುದಾದ್ರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಮೊದಲಿಗೆ ಅಡ್ವಾನ್ಸ್ಡ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಅಂದ್ರೆ AMCA ಬಗ್ಗೆ ಮಾತಾಡೋಣ. ಗೆಳೆಯರೆ, ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿಯು ಭಾರತದ ಈ ಅತ್ಯಾಧುನಿಕ ಫೈಟರ್ ಜೆಟ್ ಅನ್ನ ಸಿದ್ಧಪಡಿಸ್ತಾ ಇದೆ. ಈ ಜೆಟ್ನ ವಿಶೇಷತೆ ಏನಂದ್ರೆ ಇದು ಭಾರತದ ಮೊದಲ ಸ್ವದೇಶಿ 2 ಎಂಜಿನ್ ಉಳ್ಳ ಯುದ್ಧ ವಿಮಾನವಾಗಲಿದೆ. ಹಾಗೂ ಇದನ್ನ ಎಷ್ಟು ಚಾಲಾಕಿತನದಿಂದ ವಿನ್ಯಾಸಗೊಳಿಸಲಾಗುತ್ತಿದೆ ಅಂದ್ರೆ ಶತ್ರುಗಳ ಅತ್ಯಾಧುನಿಕ ರೆಡಾರ್ ಸಿಸ್ಟಮ್ಗಳು ಕೂಡ ಇದನ್ನ ಪತ್ತೆ ಹಚ್ಚುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಂದ್ರೆ ಇದು ಚೀನಾ ಮತ್ತು ಪಾಕಿಸ್ತಾನದ ಮೇಲೆ ಬಾಂಬ್ ಹಾಕಿ ವಾಪಸ್ ಬಂದರೂ ಅವರಿಗೆ ಇದರ ಸುಳಿವು ಕೂಡ ಸಿಗುವುದಿಲ್ಲ. ಈ ಫೈಟರ್ ಜೆಟ್ ಆಕಾಶದಲ್ಲಿ ಸತತ 10 ಗಂಟೆಗಳ ಕಾಲ ಹಾರಾಟ ನಡೆಸುವ ಸಾಮರ್ಥ್ಯವನ್ನ ಹೊಂದಿರ್ತದೆ. ಪೈಲಟ್ಗಳಿಗೆ ಎಷ್ಟು ದೀರ್ಘಕಾಲ ಹಾರಾಟ ನಡೆಸಲು ಕೂಡ ತೊಂದರೆಯಾಗದಂತೆ ಇದರಲ್ಲಿ ವಿಶೇಷ ಬದಲಾವಣೆಗಳನ್ನ ಮಾಡಲಾಗಿದೆ. ಗೆಳೆಯರೆ, ಸಾಮಾನ್ಯವಾಗಿ ಫೈಟರ್ ಜೆಟ್ಗಳಲ್ಲಿ ಕ್ಷಿಪಣಿಗಳು ರೆಕ್ಕೆಗಳ ಕೆಳಗೆ ಇರ್ತಾವೆ, ಇದರಿಂದ ಅವು ರೆಡಾರ್ಗೆ ಸಿಕ್ಕಿ ಬಿಡ್ತಾವೆ. ಆದರೆ ಅಮ್ಕಾದಲ್ಲಿ ಕ್ಷಿಪಣಿಗಳು ಜೆಟ್ನ ಹೊಟ್ಟೆಯ ಭಾಗದ ಒಳಗೆ ಅಂದ್ರೆ ಇಂಟರ್ನಲ್ ವೆಪನ್ ಬೇನಲ್ಲಿ ಅಡಗಿರ್ತಾವೆ. ಹಾಗೂ ಇದನ್ನ ಶಬ್ದಕ್ಕಿಂತ ವೇಗವಾಗಿ ಅಂದ್ರೆ 1.2 ರಿಂದ 1.8 ಮ್ಯಾಕ್ ವೇಗದಲ್ಲಿ ಹಾರುವುದಕ್ಕಾಗಿ ವಿನ್ಯಾಸಗೊಳಿಸಲಾಗ್ತಾ ಇದೆ. ಇದರಲ್ಲಿ 14 ಹಾರ್ಡ್ ಪಾಯಿಂಟ್ಸ್ ಇರಲಿದ್ದು 30 ಕಿಲೋಮೀಟರ್ ದೂರದವರೆಗೆ ಗುರಿ ಇಡಬಲ್ಲವು. ಕ್ಯಾನನ್ ಗನ್ ಮತ್ತು ಏರ್ ಟು ಸರ್ಫೇಸ್ಗೆ ದಾಳಿ ಮಾಡುವ ರುದ್ರಂನಂತಹ ಘಾತಕ ಕ್ಷಿಪಣಿಗಳನ್ನು ಕೂಡ ಇದರಲ್ಲಿ ಅಳವಡಿಸಲಾಗುವುದು. ಈಗ ಜಗತ್ತನ್ನೇ ಅಚ್ಚರಿಗೊಳಿಸುತ್ತಿರುವ ಭಾರತದ ಆ ಎರಡನೇ ತಂತ್ರಜ್ಞಾನದ ಬಗ್ಗೆ ಮಾತಾಡೋಣ ಗೆಳೆಯರೇ. ಅದರ ಹೆಸರು ಫೂಫಾ ಅಥವಾ ಇದನ್ನು ಫ್ಯೂಚರಿಸ್ಟಿಕ್ ಅನ್ಮ್ಯಾನ್ಡ್ ಫೈಟರ್ ಏರ್ಕ್ರಾಫ್ಟ್ ಅಂತ ಕರೆಯಲಾಗ್ತದೆ. ಗೆಳೆಯರೇ, ಇದು ಭಾರತದ ಮೊದಲ 6th generation fighter jet ಆಗಲಿದ್ದು, ಇದನ್ನು ಎಮ್ಕಾಗಿಂತಲೂ ಹೆಚ್ಚು ಅಡ್ವಾನ್ಸ್ಡ್ ಅಂತ ಪರಿಗಣಿಸಲಾಗಿದೆ. ಹಾಗೂ ಇದು ಸಂಪೂರ್ಣವಾಗಿ ಸ್ಟೆಲ್ತ್ ಫೈಟರ್ ಜೆಟ್ ಆಗಿದ್ದು, ಇದನ್ನು ಯಾವುದೇ ರಡಾರ್ನಿಂದ ಪತ್ತೆ ಹಚ್ಚುವುದು ಅಸಾಧ್ಯ. ಇದರ ಅತಿ ದೊಡ್ಡ ವಿಶೇಷತೆ ಅಂದ್ರೆ ಇದು ಆಪ್ಷನಲ್ಲಿ ಮ್ಯಾನ್ಡ್, ಅಂದ್ರೆ ನೀವು ಇದನ್ನ ಪೈಲಟ್ ಜೊತೆಗೂ ಹಾರಿಸಬಹುದು ಅಥವಾ ಪೈಲಟ್ ಇಲ್ಲದೆ ಡ್ರೋನ್ ತರಹ ಕೂಡ ಬಳಸಬಹುದು. ಮುಂಬರುವ ದಿನಗಳಲ್ಲಿ ಇದು ಪೈಲಟ್ನ ಅವಶ್ಯಕತೆಯನ್ನೇ ಇಲ್ಲವಾಗಿಸಬಹುದು. ಗೆಳೆಯರೇ, ಮಾಹಿತಿಯ ಪ್ರಕಾರ ಹೇಳುವುದಾದರೆ ಫುಫಾ ಫೈಟರ್ನಲ್ಲಿ ಒಂದು ಕ್ರಾಂತಿಕಾರಿ ಸೆಲ್ಫ್ ಹೀಲಿಂಗ್ ತಂತ್ರಜ್ಞಾನವನ್ನ ಬಳಸಲಾಗುವುದು. ಹಾಗೂ ಇದರ ಅರ್ಥ ಯುದ್ಧ ಭೂಮಿಯಲ್ಲಿ ಈ ಜೆಟ್ಗೆ ಏನಾದರೂ ಹಾನಿಯಾದರೆ ಅದು ತನ್ನನ್ನು ತಾನೇ ರಿಪೇರಿ ಮಾಡಿಕೊಳ್ತದೆ. ಹಾಗೂ DRDOದ ವಿಜ್ಞಾನಿಗಳು ಈ ತಂತ್ರಜ್ಞಾನದ ಹತ್ತಿರ ತಲುಪಿದ್ದಾರೆ. ಇದಷ್ಟೇ ಅಲ್ಲ, ಫೂಫಾ ಜೆಟ್ನಲ್ಲಿ ಕ್ಷಿಪಣಿಗಳ ಬದಲಿಗೆ ಲೇಸರ್ ಅಸ್ತ್ರಗಳನ್ನು ಕೂಡ ಬಳಸಲಾಗುವುದಂತ ಹೇಳಲಾಗ್ತಾ ಇದೆ. ಗೆಳೆಯರೇ, ಇಲ್ಲಿ ಕ್ಷಿಪಣಿಗಳು ಖಾಲಿಯಾಗಬಹುದು, ಆದರೆ ಲೇಸರ್ ಅಸ್ತ್ರಗಳು ವಿದ್ಯುತ್ನಿಂದ ಚಲಿಸುವುದರಿಂದ ಅವುಗಳಿಂದ ಲೆಕ್ಕವಿಲ್ಲದಷ್ಟು ದಾಳಿಗಳನ್ನ ಮಾಡಬಹುದು. ಈಗ ಮೂರನೇ ಸ್ಥಾನದಲ್ಲಿರುವುದು TEDBF, ಅಂದ್ರೆ ಸಮುದ್ರದ ರಾಜ. ಗೆಳೆಯರೇ, ಇದು 2 ಎಂಜಿನ್ ಇರುವ ಈ ಫೈಟರ್ ಜೆಟ್ಗೆ ಶೀಘ್ರದಲ್ಲೇ ತೇಜಸ್ ತರಹ ಒಂದು ಹೆಸರನ್ನ ನೀಡಲಾಗುವುದು. ಏರೋ ಇಂಡಿಯಾ 2023ರಲ್ಲಿ ಇದರ ವಿನ್ಯಾಸವನ್ನ ಜಗತ್ತಿನ ಮುಂದೆ ಪ್ರದರ್ಶಿಸಲಾಗಿತ್ತು. ಹಾಗೂ ಇದರಲ್ಲಿ ದೊಡ್ಡ ಮಟ್ಟದಲ್ಲಿ ಸ್ಟೆಲ್ತ್ ತಂತ್ರಜ್ಞಾನವನ್ನು ಕೂಡ ಬಳಸಲಾಗುವುದು. ಗೆಳೆಯರೇ, ಇದರ ಮುಂಭಾಗವು ಅಮೆರಿಕಾದ F-22 Raptor ಮತ್ತು F-35 ನಂತೆ ಇರುವುದರಿಂದ ಇದು ರೆಡಾರ್ಗೆ ಸುಲಭವಾಗಿ ಕಾಣಿಸುವುದಿಲ್ಲ. ಈ ವಿಮಾನವನ್ನು ವಿಶೇಷವಾಗಿ ಭಾರತೀಯ ನೌಕಾಪಡೆಗಾಗಿ ತಯಾರಿಸಲಾಗುತ್ತಿದ್ದು, ಇದು INS Vikramaditya ಮತ್ತು INS ವಿಕ್ರಾಂತ್ನಂತಹ ವಿಮಾನ ಹಡಗುಗಳ ಮೇಲೆ ನಿಯೋಜನೆಗೊಳ್ಳಲಿದೆ. ಇದು ಸಮುದ್ರದಲ್ಲಿ ಭಾರತದ ವಾಯುಶಕ್ತಿಯಾಗಲಿದೆ. ಹಾಗೂ ಇದರಲ್ಲಿ ಏರ್ ಟು ಏರ್ಗೆ ಮತ್ತು ಏರ್ ಟು ಸರ್ಫೇಸ್ಗೆ ದಾಳಿ ಮಾಡುವ ಅನೇಕ ಕ್ಷಿಪಣಿಗಳಿರ್ತವೆ. ಇದರಲ್ಲಿ ಬಡಿ ರಿಫ್ಯೂಲಿಂಗ್ ವೈಶಿಷ್ಟ್ಯವು ಕೂಡ ಇರ್ತದೆ. ಅಂದ್ರೆ ಒಂದು ವಿಮಾನ ಗಾಳಿಯಲ್ಲೇ ಮತ್ತೊಂದು ವಿಮಾನಕ್ಕೆ ಇಂಧನವನ್ನ ತುಂಬಬಹುದು, ಇದರ ರೆಕ್ಕೆಗಳನ್ನ ಮಡಚಬಹುದು. ಇದರಿಂದ ಹಡಗಿನ ಮೇಲೆ ಇದು ಕಡಿಮೆ ಜಾಗವನ್ನ ತೆಗೆದುಕೊಳ್ಳುತ್ತದೆ. ಹಾಗೂ ಎಲ್ಲಕ್ಕಿಂತ ಮುಖ್ಯವಾಗಿ ಲಡಾಖ್ನಂತಹ ಎತ್ತರದ ಪ್ರದೇಶಗಳಲ್ಲೂ ಇದು ಕಾರ್ಯಾಚರಣೆಗೆ ಸದಾ ಸಿದ್ಧವಾಗಿರ್ತದೆ. ನಾಲ್ಕನೆಯದಾಗಿ ತೇಜಸ್ ಮಾರ್ಕ್ 2. ಗೆಳೆಯರೆ, ತೇಜಸ್ ಮಾರ್ಕ್ 2 ಒಂದು ಮಧ್ಯಮ ತೂಕದ ಫೈಟರ್ ಜೆಟ್ ಆಗಿದ್ದು, ಇದರ ಉದ್ದ 14.6 ಮೀಟರ್ ಇರಲಿದ್ದು, ಇದು ಈಗಿರುವ ತೇಜಸ್ ಮಾರ್ಕ್ 1ಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರಲಿದೆ. ಇದರ ರೇಂಜ್ ಸುಮಾರು 3500 ಕಿಲೋಮೀಟರ್ ಮತ್ತು ಇದು ಗಂಟೆಗೆ 2300 ಕಿಲೋಮೀಟರ್ ವೇಗದಲ್ಲಿ ಹಾರಬಲ್ಲದು. ತೇಜಸ್ ಮಾರ್ಕ್ 2 ಸುಮಾರು 6.5 ಟನ್ ತೂಕದ ಬಾಂಬ್ ಮತ್ತು ಕ್ಷಿಪಣಿಗಳನ್ನು ಹೊತ್ತೊಯ್ಯಬಲ್ಲದು. ಹಾಗೂ ಇದರಲ್ಲಿ ಸ್ಪೈಸ್ 2000 ಬಾಂಬ್, ಸ್ಕ್ಯಾಲ್ಪ್ ಕ್ಷಿಪಣಿ ಮತ್ತು ಕ್ರಿಸ್ಟಲ್ ಮೇಜ್ನಂತಹ ಘಾತಕ ಅಸ್ತ್ರಗಳನ್ನು ಕೂಡ ಅಳವಡಿಸಬಹುದು. ಏರ್ ಟು ಏರ್ಗೆ ದಾಳಿ ಮಾಡಲು ಇದರಲ್ಲಿ ಅಸ್ತ್ರ ಮಾರ್ಕ್ 1 ಮತ್ತು ಅಸ್ತ್ರ ಮಾರ್ಕ್ 2 ಕ್ಷಿಪಣಿಗಳು ಕೂಡ ಇರಲಿವೆ. ಇವು ಇದನ್ನ ಅತ್ಯಂತ ಶಕ್ತಿಶಾಲಿ ಯುದ್ಧ ವಿಮಾನವನ್ನಾಗಿ ಮಾಡ್ತವೆ. ಸೊ ಐದನೇದಾಗಿ ಕ್ಯಾಟ್ ವಾರಿಯರ್ಸ್. ಗೆಳೆಯರೇ, ಏರೋ ಇಂಡಿಯಾ 2021ರಲ್ಲಿ HAL cat warriors drone ಅನ್ನ ಮೊದಲ ಬಾರಿಗೆ ಪ್ರದರ್ಶಿಸಿತ್ತು. ಇದು ಕಾಂಬ್ಯಾಟ್ ಏರ್ ಟೀಮಿಂಗ್ ಸಿಸ್ಟಮ್ ಕ್ಯಾಟ್ಸ್ನ ಒಂದು ಭಾಗವಾಗಿದೆ. ಇದನ್ನ ಲಾಯಲ್ ವಿಂಗ್ಮ್ಯಾನ್ ಅಥವಾ ನಂಬಿಕಸ್ಥ ಗೆಳೆಯ ಅಂತ ಕರೆಯಲಾಗ್ತದೆ. ಹಾಗೂ ಇದು ಎಂಥ ಯುದ್ಧ ಡ್ರೋನ್ ಅಂದ್ರೆ ಪೈಲಟ್ ಇರುವ ಫೈಟರ್ ಜೆಟ್ನ ಜೊತೆಗೆ ಇದು ಹಾರ್ತದೆ ಮತ್ತು ಆ ಜೆಟ್ಗೆ ರಕ್ಷಣೆಯನ್ನ ನೀಡ್ತದೆ. ಹಾಗೂ ಇದರ ವಿಶೇಷತೆ ಏನಂದ್ರೆ ಪೈಲಟ್ನ ಒಂದು ಸನ್ನೆಯ ಮೇರೆಗೆ ಇದು ಶತ್ರುಗಳ ಗಡಿಯೊಳಗೆ ನುಗ್ಗಿ ಅವರ ನೆಲೆಗಳ ಮೇಲೆ ಆತ್ಮಾಹುತಿ ದಾಳಿ ಕೂಡ ಮಾಡಬಲ್ಲದು. ಹಾಗೂ ಇದು ಮಾನವ ಮತ್ತು ಮಾನವರಹಿತ ಪ್ಲಾಟ್ಫಾರ್ಮ್ನ ಒಂದು ಅದ್ಭುತ ಸಂಯೋಜನೆಯಾಗಲಿದೆ. ಇದು ಶತ್ರುಗಳ ಅತ್ಯಂತ ಬಿಗಿ ಭದ್ರತೆಯ ವಾಯು ಪ್ರದೇಶವನ್ನು ಕೂಡ ಭೇದಿಸಬಲ್ಲದು. ಹಾಗೂ ಇದು ಕೂಡ ಏರ್ ಟು ಏರ್ಗೆ ಮತ್ತು ಏರ್ ಟು ಸರ್ಫೇಸ್ಗೆ ದಾಳಿ ಮಾಡುವ ಕ್ಷಿಪಣಿಗಳನ್ನ ಹೊಂದಿರುತ್ತದೆ. ಹಾಗೂ ಇದರಿಂದ ಶತ್ರುಗಳಿಗೆ ಎಲ್ಲೆಡೆ ತಕ್ಕ ಉತ್ತರವನ್ನ ನೀಡಬಹುದು. ಸೊ ಕೊನೆಯದಾಗಿ ಭಾರತದ ಅತ್ಯಂತ ರಹಸ್ಯಮಯ ಅಸ್ತ್ರ ಘಾತಕ ಡ್ರೋನ್. ಗೆಳೆಯರೆ, ಇತ್ತೀಚೆಗೆ ಇದನ್ನ ಪರೀಕ್ಷೆಯೊಂದರ ವೇಳೆ ನೋಡಲಾಗಿತ್ತು. ಈ ಡ್ರೋನ್ ಅಮೆರಿಕಾದ B-2 bomber ವಿಮಾನದಂತೆ ಕಾಣ್ತದೆ. ಇದೊಂದು stealth unmanned combat aerial vehicle. ಹಾಗೂ ಇದು ಟೇಕ್ ಆಫ್ ನಿಂದ ಲ್ಯಾಂಡಿಂಗ್ ವರೆಗೆ ಎಲ್ಲವನ್ನು ಯಾರ ಸಹಾಯವೂ ಇಲ್ಲದೆ ತಾನೇ ಮಾಡಬಲ್ಲದು. ಈ ಘಾತಕ್ ಡ್ರೋನ್ ಅನ್ನು ಕೇವಲ ಶತ್ರುಗಳ ಮೇಲೆ ಕಣ್ಣಿಡುವುದಕ್ಕಾಗಿ ಅಷ್ಟೇ ಅಲ್ಲದೆ ನಿರ್ದಿಷ್ಟ ಗುರಿಗಳ ಮೇಲೆ ನಿಖರವಾದ ದಾಳಿ ನಡೆಸುವುದಕ್ಕಾಗಿ ಬಳಸಬಹುದು. ಹಾಗೂ ಇದರ ಸ್ಟೆಲ್ತ್ ವೈಶಿಷ್ಟ್ಯದಿಂದಾಗಿ ಇದು ಶತ್ರುಗಳ ರೆಡಾರ್ ಮತ್ತು ಸೆನ್ಸಾರ್ಗಳಿಗೆ ಸುಲಭವಾಗಿ ಯಾಮಾರಿಸಬಲ್ಲದು. ಗೆಳೆಯರೇ, ಸದ್ಯಕ್ಕೆ ನಮ್ಮ ಬೆಂಗಳೂರಿನ ಎಡಿಯ ವಿಜ್ಞಾನಿಗಳು ಇದನ್ನ ಸಿದ್ಧಪಡಿಸುತ್ತಿದ್ದಾರೆ. ಹಾಗೂ ಈ ಡ್ರೋನ್ 30,000 ಅಡಿ ಎತ್ತರದವರೆಗೆ ಹಾರಬಲ್ಲದು ಮತ್ತು ಇದರ ತೂಕ ಸುಮಾರು 15 ಟನ್ ಇರಬಹುದು ಅಂತ ಅಂದಾಜಿಸಲಾಗಿದೆ. ಹಾಗೂ ಇದು ತನ್ನೊಂದಿಗೆ ಕ್ಷಿಪಣಿ, ಬಾಂಬ್ ಮತ್ತು ಪ್ರಿಸಿಷನ್ ಗೈಡೆಡ್ ಅಸ್ತ್ರಗಳನ್ನು ಕೂಡ ಹೊತ್ತೊಯ್ಯಬಲ್ಲದು. ಸೊ ಗೆಳೆಯರೇ, ಇವೇ ನೋಡಿ ನಮ್ಮ ಭಾರತದ ಭವಿಷ್ಯದ ಆ ಅಡ್ವಾನ್ಸ್ಡ್ ಏರ್ಕ್ರಾಫ್ಟ್ ಮತ್ತು ಡ್ರೋನ್ಗಳು. ಇವುಗಳ ಶಕ್ತಿಯನ್ನು ಎದುರಿಸುವುದಕ್ಕಾಗಿ ಅಮೆರಿಕಾದಂಥ ಸೂಪರ್ ಪವರ್ ದೇಶಕ್ಕೂ ಕಷ್ಟವಾಗಬಹುದು. ಯಾಕಂದ್ರೆ DRDOದ ಈ ಗುಪ್ತ ತಂತ್ರಜ್ಞಾನ ಇಡೀ ಜಗತ್ತನ್ನೇ ನಿಬ್ಬೆರಗಾಗಿಸುತ್ತಿದೆ. ಸೊ ಗೆಳೆಯರೆ, ಇವುಗಳಲ್ಲಿ ನಿಮಗೆ ಯಾವ ವಿಮಾನ ಅಥವಾ ಡ್ರೋನ್ ಅತ್ಯಂತ ಅಡ್ವಾನ್ಸ್ಡ್ ಮತ್ತು ಅಪಾಯಕಾರಿ ಅಂತ ಅನಿಸಿದೆ? ಗೆಳೆಯರೆ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಇನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.